ನಮಸ್ಕಾರ ಸ್ನೇಹಿತರೆ, ಏನಿದು I love Mohammed? ಹಿಂದೆ ನಡೆದಿರುವಂತಹ ಧಾರ್ಮಿಕ ಗಲಭೆಗಳ ಹಾಗೆ ಇದು ಕೂಡ ಒಂದಾಗಿದೆ. ಇದು ಕೂಡ 2 ದಿನಗಳಲ್ಲಿ ಜನರು ಸುಮ್ಮನಾಗ್ತಾರೆ ಅಂತ ನಾವು ಅನ್ಕೊಂಡು ಸುಮ್ ಕೂತ್ರೆ, ಇದು ವ್ಯಾಪಿಸ್ತಾ ಇರುವಂತಹ ರೀತಿ ನೋಡಿದ್ರೆ ಇದರ ಹಿಂದೆ ಏನೋ ಷಡ್ಯಂತ್ರ ಇದೆ, ರಾಜಕೀಯ ಪಿತೂರೆ ಇದೆ ಎನ್ನುವಂತಹ ಅನುಮಾನಗಳು ಕೂಡ ಸೃಷ್ಟಿಸ್ತಾ ಇದ್ದಾವೆ. ಏಕೆಂದರೆ ಯುಪಿಯ ಬರೇಲಿಯಲ್ಲಿ ಆಗಿರ್ತಕ್ಕಂತಹ ಘಟನೆ, ಮಹಾರಾಷ್ಟ್ರದಲ್ಲಿ ಕೇಳಿ ಬರ್ತಕ್ಕಂತಹ ಯೋಗಿ ವಿರುದ್ಧವಾದಂತಹ ಘೋಷಣೆಗಳು, ಇವೆಲ್ಲವನ್ನು ಕೂಡ ನಾವು ನೋಡ್ತಾ ಹೋದರೆ ನಾರ್ಮಲ್ ಅಂತ ಅನಿಸೋದೇ ಇಲ್ಲ. ಹೌದು, ಈ ಘರ್ಷಣೆಯ ವ್ಯಾಪ್ತಿ ಆಗ್ಬೇಕಂತಾನೆ ಹಿಂದೆ ಕೈಗಳು ಓಡಾಡ್ತಾ ಇದಾವ ಅನ್ನುವಂತಹ ಅನುಮಾನಗಳು ಬರ್ತಾ ಇದೆ. ಇದರ ಹಿಂದೆ ರಾಜಕೀಯ ಪಿತೂರಿ ಇದೆ ಅನ್ನುವಂತಹ ಅನುಮಾನ ಬರ್ತಾ ಇದೆ. ಸದ್ಯ ಈ I love Mohammed ಎನ್ನುವಂತಹ ಘರ್ಷಣೆ ಯುಪಿಯಲ್ಲಿ ಪ್ರಾರಂಭವಾಗಿ ಇದು ನಮ್ಮ ದಾವಣಗೆರೆವರೆಗೂ ಕೂಡ ವ್ಯಾಪಿಸಿದೆ. ಸೊ ಹಾಗಾಗಿ ಬಹಳ ಇಂಟ್ರೆಸ್ಟಿಂಗ್ ಮಾಹಿತಿ. ಸೊ ಇದನ್ನು ಇಲ್ಲೇ ನಿಲ್ಲಿಸಬೇಕಾ ಅಥವಾ ಮುಂದುವರಿಸ್ತಾರಾ, ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಯುಪಿಯ ಬರೇಲಿಯಲ್ಲಿ ಸೆಪ್ಟೆಂಬರ್ 26ನೇ ತಾರೀಕು ಆದಂತಹ ಘಟನೆಯನ್ನು ವಿವರಿಸ್ತೀನಿ. ಯುಪಿ ಬರೇಲಿಯಲ್ಲಿ ಮೌಲಾನಾ ತೌಕೀರ್ ರಾಜಾ ಅನ್ನುವಂಥವನು ಒಂದು ರ್ಯಾಲಿಗೆ ಕರೆ ಕೊಡ್ತಾನೆ. ಹೇಗಿದ್ರು ಅಂದು ಶುಕ್ರವಾರ, ಹಾಗಾಗಿ ನಮಾಜ್ಗೆ ಬಂದವರು ನಂತರ I love Mohammed ರ್ಯಾಲಿಯಲ್ಲಿ ಭಾಗವಹಿಸ್ಬೋದು ಅಂತ ಒಂದು ಕೇಳ್ಕೊಡ್ತಾನೆ. ಇವನ ಮಾತು ಕೇಳಿ ಆದಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲೇ ಅಲ್ಲಿರ್ತಕ್ಕಂತಹ ಜನರು ನಮಾಜ್ ಬೀಳಲಿಕ್ಕೆ ಬರ್ತಾರೆ. ತದನಂತರ ರ್ಯಾಲಿಗೆ ಪಾಲ್ಗೊಳ್ಳೋಣ ಅಂತ ಅಂದ್ಕೊಂಡು ಬಂದಿರ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಇವನು ಒಂದು ಆದೇಶ ಮಾಡ್ತಾನೆ. ಏನಂತ ಹೇಳ್ತಾನಂದ್ರೆ, ನೀವು ಇಸ್ಲಾಮಿಯ ಗ್ರೌಂಡ್ಗೆ ಹೋಗಿ, ಇಲ್ಲಿ I love Mohammed rally ಬೇಡ ಅಂತಕ್ಕಂತಹ ಹೇಳಿಕೆಯನ್ನು ಹೇಳ್ತಾನೆ. ಇದನ್ನ ಮಾಧ್ಯಮಗಳು ವರದಿ ಮಾಡ್ತಿರ್ತಕ್ಕಂಥದ್ದು. ಹೌದು, ಯಾವಾಗ ಮೌಲಾನಾ ತೌಕಿ ಈ ರೀತಿ ಆದೇಶ ಮಾಡ್ತಾನೆ, ಅಲ್ಲಿರ್ತಕ್ಕಂತಹ ಶಾಂತಿ ಪ್ರಿಯರು ತಕ್ಷಣ ಇಸ್ಲಾಮಿಯ ಗ್ರೌಂಡ್ಗೆ ನುಗ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿರ್ತಕ್ಕಂತಹ ಪೊಲೀಸರು ಹೇಳ್ತಾರೆ, ಇಂತಹ ರ್ಯಾಲಿ ಮಾಡೋದಾಗಿದ್ರೆ ಮೊದಲೇ ನೀವು ಪರ್ಮಿಷನ್ ತೆಗೆದುಕೊಳ್ಬೇಕು. ಸೊ ಹೀಗೆ ಸುಮ್ಮನೆ ನಿಮಗೆ ಮನಸ್ಸಿಗೆ ಬೇಕಾದರೆ ಬಂದು ರ್ಯಾಲಿಗಳನ್ನು ಮಾಡುವಂಥದ್ದಿಲ್ಲ. ಸೊ ನೀವು ಪರ್ಮಿಷನ್ ತಗೊಂಡ್ಕೊಂಡ್ರೆ ಅದಕ್ಕೆ ಅನುಮತಿ ಇರತ್ತೆ, ಪರ್ಮಿಷನ್ ತೆಗೆದುಕೊಂಡು ಬನ್ನಿ ಅಂತ ಹೇಳಿಕೆಯನ್ನು ಕೊಡ್ತಾರೆ. ಪೊಲೀಸರು ಎಷ್ಟೇ ಮನವಿ ಮಾಡಿಕೊಂಡ್ರು ಅಲ್ಲಿರ್ತಕ್ಕಂತಹ ಪ್ರಜೆಗಳು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ, ಒಪ್ಲಿಲ್ಲನೂ ಕೂಡ. ಸೊ ಹಾಗಾಗಿ ನುಗ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಘರ್ಷಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಪೊಲೀಸರು ಎಷ್ಟೇ ಮನವಿ ಮಾಡಿದ್ರು ಕೇಳಲಿಲ್ಲ. ಸೊ ನೆಕ್ಸ್ಟು ರೊಚ್ಚಿಗೆದ್ದು ಸಿಕ್ಕಿರ್ತಕ್ಕಂತಹ ಗಲ್ಲುಗಳನ್ನು, ಕಟ್ಟಿಗೆಗಳನ್ನು ತೆಗೆದುಕೊಂಡು ಒಗಿಲಿಕ್ಕೆ ಎಸಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಹೀಗಾಗಿ ನಮಗನ್ಸತ್ತೆ, ಡೌಟ್ ಕೂಡ ಬರುತ್ತೆ, ಒಂದು ಪ್ರತಿಭಟನೆಗೋಸ್ಕರ ಪೊಲೀಸರ ಮೇಲೇ ಕಲ್ಲು ತೂರಾಟ ಕಟ್ಟಿಗೆಗಳನ್ನು ಎಸೆತ ಮಾಡೋದು. ಸೊ ಈ ರೀತಿ ಘಟನೆಗಳು ನಡೀತಾ ಬಂದರೆ ಇದು ಪೂರ್ವ ತಯಾರಿಯಿಂದಲೇ ಸಾಧ್ಯ. ಸೊ ಯಾವ ಪ್ರಜೆಗಳು ಕೂಡ ಸುಮ್ಮನೆ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದರ ಹಿಂದೆ ದೊಡ್ಡ ಆದೇಶ ಇರಬೇಕು ಒಂದು, ಅಥವಾ ಇವರು ಪೂರ್ವ ತಯಾರಿ ಮಾಡ್ಕೊಂಡು ಬಂದಿರಬೇಕು ಒಂದು. ಸೊ ಎರಡು ಕಾರಣಗಳಿದ್ರೇ ಮಾತ್ರ ಇಂತಹ ಘಟನೆಗಳು ಸಂಭವಿಸ್ಲಿಕ್ಕೆ ಸಾಧ್ಯ. ಸುಮ್ಮನೆ ಯಾರೋ ಬಂದು ಪ್ರತಿಭಟನೆ ಮಾಡ್ತೀವಿ, ಅದಕ್ಕೆ ಒಪ್ಪಲಿಲ್ಲ, ಪರ್ಮಿಷನ್ ಇಲ್ಲ ಅಂದ್ರೂ ಸಹಿತ ನಾವು ಮಾಡೇ ಮಾಡ್ತೀವಿ ಅಂತ ಈ ರೀತಿ ಘರ್ಷಣೆ ಮಾಡೋದು, ಗಲಭೆ ಮಾಡೋದು, ಸೊ ಇದಕ್ಕೆ ಪೂರ್ವ ತಯಾರಿ ಇದ್ದಾಗಲೇ ಕಾರಣ ಅಂತ ಅನಿಸಿಕೆಗಳು ಕೇಳಿ ಬರ್ತಾ ಇದೆ. ಪೊಲೀಸರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಕಲ್ ತೂರಾಟ ಮಾಡಬೇಡಿ, ಈ ರೀತಿ ಘರ್ಷಣೆ ಮಾಡಬೇಡಿ, ಗಲಭೆಗಳನ್ನು ಎಬ್ಬಿಸಬೇಡಿ, ಧಾರ್ಮಿಕ ಗಲಭೆಗಳಂತೂ ಬೇಡವೇ ಬೇಡ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಕೇಳ್ತಾ ಇಲ್ಲ. ಸಣ್ಣ ಸಣ್ಣ ಮಕ್ಕಳಿಂದ ಕಲ್ಲು ತೂರಾಟ ಮಾಡೋದಾಗಿರ್ಲಿ, ಇನ್ನೂ ಮುಖದ ಮೇಲೆ ಮೀಸೆ ಚಿಗುರಿಲ್ಲ ಅಂತಹ ಮಕ್ಕಳನ್ನ ತಂದ್ಬಿಟ್ಟು ಕಲ್ಲು ತೂರಾಟ ಮಾಡ್ಲಿಕ್ಕೆ ಹಚ್ತಾರೆ. ಬಹುಶಃ ಈ ಘಟನೆ ನಮ್ಮ ರಾಜ್ಯದಲ್ಲಿ ನಡೆದಿದ್ದೇ ಆದ್ರೆ, ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ನಡೆದಿದ್ದೇ ಆದ್ರೆ ಬಹುಶಃ ಪೊಲೀಸರು ಸುಮ್ಮನೆ ಇರ್ತಾ ಇದ್ರು ಏನೋ. ಹೌದು, ರಾಜಕಾರಣಿಗಳಿಂದ ಯಾವುದೇ ಆದೇಶ ಅಂತೂ ಸಿಗ್ತಾ ಇರಲಿಲ್ಲ. ಹಾಗಾಗಿ ಪೊಲೀಸರು ಸುಮ್ಮನೆ ಇರಬೇಕಾಗ್ತಾ ಇತ್ತು. ಕಲ್ಲು ತೂರಾಟ ಮಾಡಿದ್ರು ಸುಮ್ಮನೆ ಇರಬೇಕು, ಒಂದು ಹೊಡೆದ್ರೂ ಹೊಡೆಸ್ಕೊಳ್ಬೇಕಾಗ್ತಾ ಇತ್ತು. ಸೊ ಅದು UP ಅಲ್ವಾ, ಹಾಗಾಗಿ ಮನಸ್ಸು ಕೇಳಲಿಲ್ಲ. ಮೊದಲೇ ಯೋಗಿಯ ಪೊಲೀಸರು, ಸೊ ಹಾಗಾಗಿ ಲಾಠಿ ಬೀಸಲಿಕ್ಕೆ ಪ್ರಾರಂಭಿಸಿದ್ದಾರೆ. ಸೊ ಹಾಗಾಗಿ ಆ ವಿಡಿಯೋಸ್ಗಳು ಯಾವ ರೀತಿಯಾಗಿ ವೈರಲ್ ಆದವು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅದ್ರ ಬಗ್ಗೆ ವಿಶೇಷವಾಗಿ ಹೇಳುವಂತಹ ಒಂದು ಪ್ರಯತ್ನ ಏನು ಮಾಡೋದಿಲ್ಲ. ಸೊ ಆಲ್ರೆಡಿ ನೀವು ಅಲ್ಲೋ ಇಲ್ಲೋ ನೋಡಿರ್ತೀರಿ ಯಾವ ರೀತಿಯಾಗಿ ಬಿದ್ದಾವೆ ಅಂತ ಏಟುಗಳು. ಕಲ್ಲು ಹೊಡೆಸಿಕೊಂಡಿರ್ತಕ್ಕಂತಹ ಸಿಟ್ಟಿತ್ತು ನೋಡಿ, ಆ ಒಂದು ಸಿಟ್ಟಿನಲ್ಲಿ ಲಾಠಿ ಬೀಸಿದ್ದೇ ಬೀಸಿದ್ದು, ಎಲ್ಲರೂ ಕಂಗಾಲು. ಕೆಲವೇ ಕ್ಷಣಗಳಲ್ಲಿ ಪರಿಸ್ಥಿತಿಯನ್ನ ಒಂದು ಹಂತಕ್ಕೆ ತಂದಿಟ್ಬಿಟ್ರು. ಈ ರೀತಿನೂ ಕೂಡ ಪೊಲೀಸರು ಕೆಲಸ ಮಾಡ್ತಾರ, ಇಷ್ಟೊಂದು ಆಕ್ರೋಶನ ಪೊಲೀಸರು ಇಷ್ಟು ಇಂತಹ ಒಂದು ಘರ್ಷಣೆಯನ್ನ ಇಷ್ಟು ಬೇಗ ಕಂಟ್ರೋಲ್ಗೆ ತರ್ತಾರೆ ಅನ್ನೋದೇ ನಮಗೆ ಗೊತ್ತಾಗಿದ್ದು ಆ ಒಂದು ಘಟನೆಯಲ್ಲಿ. ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ರೆ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡ್ತಾರೆ ಅನ್ನೋದನ್ನ ಯೋಗಿಯ ಪೊಲೀಸರು ತೋರಿಸಿಕೊಟ್ಟಿದ್ದಾರೆ. ಇದರ ಬೆನ್ನೆಲೆಯಲ್ಲಿ ಇದೆಲ್ಲವೂ ಕೂಡ ಘರ್ಷಣೆ ಆಗೋದಕ್ಕೆ ಮುಖ್ಯ ಕಾರಣ ಅಂದ್ರೆ ಈ ಮೌಲಾನಾ ತೌಕಿ. ಹೌದು ಸ್ನೇಹಿತರೆ, ಇವನೇ ಆ ಒಂದು ಪ್ರಜೆಗಳನ್ನ ಅಂದ್ರೆ ಜನರನ್ನ ಅಲ್ಲಿಂದ ಕಳಿಸುವಂತಹ ಸಂದರ್ಭದಲ್ಲಿ ಬಡಕಾಯಿಸುವಂತಹ ಒಂದು ಭಾಷಣಗಳನ್ನ, ಒಂದು ಸಂದೇಶವನ್ನ ಕೊಟ್ಟು ಕಳಿಸಿದ್ನಂತೆ. ಇದೇ ಒಂದು ಅನುಮಾನ ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅನೇಕ ವಿಡಿಯೋಸ್, ಫೋಟೋಸ್ಗಳನ್ನ ನೋಡಿಕೊಂಡು ಯಾರ್ಯಾರು ಕಲ್ಲು ತೂರಾಟಗಳನ್ನ ಮಾಡ್ಕೊಂಡಿದ್ದಾರೆ ಅವರನ್ನ ಒದ್ದು ಎಳ್ಕೊಂಡು ಬರ್ತಾ ಇರುವಂತಹ ಕೆಲಸ ಅಲ್ಲಿರ್ತಕ್ಕಂತಹ ಪೊಲೀಸರು ಮಾಡ್ತಾ ಇದ್ದಾರೆ. ಇನ್ನು ಬರೇಲಿಯ ಘಟನೆ ಆಗಿದ್ದೇ ಆಗಿದ್ದು, ಕೆಲ ರಾಜಕಾರಣಿಗಳಿರ್ತಾರಲ್ವಾ, ಸೊ ಇಂತಹ ಘಟನೆಗಳಿಂದ ಲಾಭವನ್ನ ಪಡೆದುಕೊಳ್ಳಿಕ್ಕೆ ನೋಡ್ತಾರೆ. ಇದನ್ನ ಪರಿಸ್ಥಿತಿಯನ್ನ ಕೈಗೆ ತೆಗೆದುಕೊಳ್ಳಿಕ್ಕೆ, ಅದನ್ನ ಸಮಾಧಾನದಿಂದ ಮುಚ್ಚಾಕ್ಲಿಕ್ಕೆ ನೋಡೋದಿಲ್ಲ. ಸೊ ಅದರಿಂದ ಏನು ಸಿಗುತ್ತೋ ಲಾಭ, ನಮಗೆ ಓಟ್ ಎಷ್ಟು ಹೊಳತಾವೋ, ನಮಗೆ ಎಷ್ಟು ಓಟು ಬೀಳ್ಬೋದು, ಇದರ ಬಗ್ಗೆ ತನಿಖೆ ಮಾಡ್ತಾರೆ. ಇದರ ಬಗ್ಗೆ ಲಾಭವನ್ನ ಪಡೆದುಕೊಳ್ಳಿಕ್ಕೆ ನೋಡ್ತಾರೆ. ಆ ರಾಜಕಾರಣಿಗಳಲ್ಲಿ ನಂಬರ್ 1 ರಾಜಕಾರಣಿ ಆಸಾದ್ ಉದ್ದೀನ್ ಓವೈಸಿ.
ಈ OIC ಇದಾರಲ್ಲ, ಈ ಘರ್ಷಣೆಯ ಬಗ್ಗೆ ಒಂದು ಸಣ್ಣ ಲಾಭ ಕೂಡ ತೆಗೆದುಕೊಂಡಿದ್ದಾರೆ. ಸೊ ಇವನು ಏನು ಹೇಳಿದಾನಂದ್ರೆ, ಈ ಘಟನೆಯ ಬಗ್ಗೆ ಈ ದೇಶದಲ್ಲಿ I love ಅಂತ ಹೇಳೋದೇ ತಪ್ಪ ಅನ್ನೋದನ್ನ ಈ ಕಾನೂನೊಂದು ತಂದು ಬಿಡಲಿ. ಈ ದೇಶದಲ್ಲಿ ಹ್ಯಾಪಿ ಬರ್ಡೇ ಮೋದಿಜಿ ಬ್ಯಾನರನ್ನು ಅಲೌಡ್ ಇದೆ, ಹ್ಯಾಪಿ ಬರ್ಡೇ CM ಅಂತ ಹೇಳೋದಕ್ಕೆ ಅಲೌ ಇದೆ, ಆದರೆ I love Mohammed ಅನ್ನೋದಕ್ಕೆ ಹೇಳೋದಕ್ಕೆ ಅವಕಾಶ ಇಲ್ವಾ ಅಂತ ಪ್ರಶ್ನಿಸಿ ಈ ಒಂದು ಘಟನೆಯಿಂದ ಸಣ್ಣ ಲಾಭವನ್ನು ತೆಗೆದುಕೊಳ್ಳಲಿಕ್ಕೆ ಯತ್ನಿಸಿದ್ದಾನೆ. ಇನ್ನು ಈ ಅಖಿಲೇಶ್ ಯಾದವ್ ಅಂತೂ ಹೇಳಬೇಡಿ, ಬಾಯಲ್ಲಿ ಮುತ್ತು ಉದುರಿಸಿದ್ದಾರಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ಘಟನೆಯ ಬಗ್ಗೆ ಹೇಳ್ತಾರೆ, ಈ ಲಾಠಿ ಬೀಸೋದು ಅಸಮರ್ಥತೆಯ ಪ್ರದರ್ಶನವಂತೆ. ಹೌದು, ಪೊಲೀಸರು ಈ ರೀತಿ ಲಾಠಿ ಬೀಸೋದು ಅಸಮರ್ಥತೆಯ ಪ್ರದರ್ಶನ. ಇದನ್ನ ಶಾಂತಿಯುತವಾಗಿ ಸಭೆಗಳನ್ನ ಕರೆದು ಇದನ್ನ ಪರಿಹಾರ ಕೊಡಲಿಕ್ಕೆ ಟ್ರೈ ಮಾಡಬೇಕು, ಆದಷ್ಟು ಕೈಗೆ ತರಲಿಕ್ಕೆ ಶಾಂತಿಯುತವಾಗಿ ಪ್ರಯತ್ನ ಮಾಡಬೇಕಂತ ಸರ್ಕಾರಕ್ಕೆ ಸಲಹೆ ಕೊಡ್ತಾರೆ. ಈ ರೀತಿ ಲಾಠಿ ಬೀಸೋದ್ರಿಂದ ಶಾಂತಿಯುತೆಯನ್ನು ಕಾಪಾಡಲಿಕ್ಕೆ ಆಗೋದಿಲ್ವಂತೆ. ಈ ರೀತಿ ಒಂದು ಸಲಹೆಯನ್ನು ಸರ್ಕಾರಕ್ಕೆ ಕೊಡ್ತಿದ್ದಾರೆ. ಹಾಗಾದರೆ ಪೊಲೀಸರ ಮೇಲೆ ಎಷ್ಟೇ ಜನರು ದಾಳಿ ಮಾಡಿದ್ರು, ಕಲ್ಲು ತೂರಾಟ ಮಾಡಿದ್ರು ಸುಮ್ಮನೆ ಕೂತ್ಕೊಳ್ಬೇಕು. ಹೌದು, ಆ ಪೊಲೀಸರ ಜಾಗದಲ್ಲಿ ಇವನಿದ್ರು ಸಹಿತ ಇದೇ ರೀತಿ ಹೇಳ್ತಾ ಇದ್ದ ಅನ್ಸತ್ತೆ. ಇವರು ಇಂತಹ ಘಟನೆಗಳನ್ನು ಬೇಳೆ ಬೇಯಿಸ್ಕೊಂಡು ಲಾಭವನ್ನು ಪಡೀಲಿಕ್ಕೆ ನೋಡ್ತಾರೆ ಹೊರತು ಕಲ್ಲು ಬೀಸಾಡೋದು ತಪ್ಪಂತ ಯಾವನೊಬ್ಬನೂ ಕೂಡ ಹೇಳ್ತಾ ಇಲ್ಲ. ಯಾಕಂದರೆ ಅದು ವಿರುದ್ಧವಾಗತ್ತಲ್ವ, ಮತ್ತು ವೋಟ್ ಬ್ಯಾಂಕ್ಗಳು ಒಡಿತಾವೆ. ಸೊ ಹಾಗಾಗಿ ಈ ರೀತಿ ಸಲಹೆಗಳನ್ನು ಕೊಡ್ತಾರೆ. ಯಾರೊಬ್ಬರು ಕೂಡ ಕಲ್ಲು ತೂರಾಟ ಮಾಡಿದ್ದು ಇದು ತಪ್ಪು. ಯಾಕಂದರೆ ಪೊಲೀಸರ ಜೊತೆಗೆ ಸಲಹೆಯನ್ನು ಕೊಡಬೇಕು, ಅವರಿಗೆ ಸಹಕಾರ ಕೊಡಬೇಕು. ಏನೇ ನಾವು ಪ್ರತಿಭಟನೆ ಮಾಡಿದ್ರು ಕಾನೂನು ಪ್ರಕಾರವಾಗಿ ಮಾಡಬೇಕು. ಈಗ ಒಂದು ನೀವು ಪ್ರತಿಭಟನೆ ಮಾಡ್ತೀರಿ, ಒಂದು ಈಗ ರ್ಯಾಲಿಯನ್ನು ಮಾಡ್ತೀರಂದರೆ ಅದಕ್ಕೊಂದು ಪರ್ಮಿಷನ್ ಬೇಕು. ಇವಾಗಲ ರ್ಯಾಲಿ ಮಾಡೋಕ್ಕಿಂತ ಮುಂಚಿತವಾಗಿ ನೀವು ಕಾನೂನಿಗೆ, ಪೊಲೀಸ್ ಠಾಣೆಗೆ ಒಂದು ವರದಿಯನ್ನು ಕಳಿಸ್ಬೇಕು. ಅಲ್ಲಿ ಪರ್ಮಿಷನ್ ಸಿಕ್ಕ ತಕ್ಷಣ ಇದನ್ನೆಲ್ಲವೂ ಕೂಡ ಮಾಡಬೇಕಂತ ಇರುತ್ತೆ. ಸೊ ದಿಢೀರನೆ ಹೋಗಿ ನಾವು ಮಾಡ್ತೀವಿ, ನಾವು ರ್ಯಾಲಿ ಮಾಡಲೇಬೇಕು, ಒಪ್ಪಲಿಲ್ಲ ಅಂದರೆ ಕಲ್ಲು ತೂರಾಟ ಮಾಡ್ತೀವಿ ಅಂದರೆ ಇದು ಯಾವ ನ್ಯಾಯ? ಕಾನೂನು ಬಾಹಿರ ಚಟುವಟಿಕೆ ಅಲ್ವಾ? ಸೊ ಹಾಗಾಗಿ ಇದಕ್ಕೆ ತಕ್ಕ ಶಾಸ್ತಿಯನ್ನು ಅಲ್ಲಿರ್ತಕ್ಕಂತಹ ಪೊಲೀಸರು ಮಾಡಿದ್ರೆ ಎಷ್ಟೇ ಕಲ್ಲನ್ನು ತೂರಾಟ ಮಾಡಿದ್ರು ನೀವು ಹೊಡೆಸ್ಕೊಳ್ರಪ್ಪ ಅಂತ ಅಖಿಲೇಶ್ ಯಾದವ್ ಹೇಳುವ ಹಾಗೆ ಕಾಣಿಸ್ತಾ ಇದೆ. ಹೌದು, ಇನ್ನು ಪೊಲೀಸರು ಲಾಠಿ ಚಾರ್ಜ್ ಮಾಡಲಿಲ್ಲ ಅಂದರೆ ಪರಿಸ್ಥಿತಿ ಇನ್ನೂ ಹದಗೆಡ್ತಾ ಇತ್ತು, ಪರಿಸ್ಥಿತಿಯನ್ನು ಕೈಗೆ ತರಲಿಕ್ಕೇನೆ ಸಾಧ್ಯವಾಗ್ತಾ ಇರಲಿಲ್ಲ. ಅಂತಹ ಘಟನೆಯಲ್ಲಿ ಈಗ ಪೊಲೀಸರು ಸುಮ್ ಕೂತ್ರೆ ಆಗತ್ತಾ? ಅವರು ಮಾಡಿರ್ತಕ್ಕಂತಹ ಕೆಲಸಕ್ಕೆ ವಿರುದ್ಧವಾಗಿ ನೀವು ಸುಮ್ಮನಿರಬೇಕಾಗಿತ್ತು. ಶಾಂತಿಯುತವಾಗಿ ಇದಕ್ಕೆ ಪರಿಹಾರ ಕೊಡಬೇಕು. ಶಾಂತಿಯುತವಾಗಿ ಅವ್ರು ಕೇಳಿದ್ರೆ ಕೇಳಬೇಕಲ್ವಾ? ಕೇಳಲಿಲ್ಲ ಅಂದರೆ ಲಾಠಿಯೇ ಇದಕ್ಕೆ ಪರಿಹಾರ, ದಂಡಂ ದಶಗುಣಂ ಅನ್ನುವಂತಹ ಹೇಳಿಕೆಯ ಮುಖಾಂತರ ಅವರು ಪೊಲೀಸರು ಕೆಲಸ ಮಾಡಿದ್ದಾರೆ. ಅಖಿಲೇಶ್ ಯಾದವ್ ನಾಳೆ CM ಆಗಬೇಕಂತ ಕನಸು ಕಾಣ್ತಾ ಇರುವವರು. ಸೊ ಒಂದು ವೇಳೆ ಇವರು CM ಅಧಿಕಾರಕ್ಕೆ ಬಂದಿದ್ದೇ ಆದರೆ ಅಲ್ಲಿರ್ತಕ್ಕಂತಹ ಪೊಲೀಸರಿಗೆ ಯಾವ ರೀತಿಯಾಗಿ ಅಧಿಕಾರ ಕೊಡ್ತಾರೆ ಇವರು? ಹೌದು, ಅವರು ಕಲ್ಲು ತೂರಾಟ ಮಾಡಿದ್ರು ನೀವು ಮುಖ ಕೊಟ್ಟು ನಿಲ್ಲಬೇಕು, ನೀವು ಲಾಠಿಯನ್ನ ಬೀಸಬಾರ್ದಂತ ಹೇಳಿಕೆಯನ್ನ ಈಗಲೇ ಕೊಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಏನು ಹೇಳಿಕೆ ಕೊಡ್ತಾರಪ್ಪ ಇವರು? ಸೊ ಪೊಲೀಸರ ಪರಿಸ್ಥಿತಿ ಯಾವ ರೀತಿ ಆಗಬಹುದು ಒಂದು ಸ್ವಲ್ಪ ಊಹೆ ಮಾಡ್ಕೊಳ್ಬಹುದು. ಈಗಿರುವಂತಹ ಅವರ ಹೇಳಿಕೆಗೆ ಪೊಲೀಸರಿಗೆ ಕಂಪೇರ್ ಮಾಡಿ ನಾವು ನೋಡಬಹುದು. ಇದಿಷ್ಟು ಬರೇಲಿಯ ಘಟನೆ ಆದರೆ ಇನ್ನು ಮಹಾರಾಷ್ಟ್ರದಲ್ಲಿ ಕೂಡ ಒಂದು ದೊಡ್ಡ ರ್ಯಾಲಿ ಆಗಿದೆ. ಹೌದು, ಇಲ್ಲಿ ಅಲ್ಲೊಬ್ಬ ಮೌಲಾನಾ ಅಶ್ಫಕ್ ನಿಸಾರ್ ಶೇಖ್ ಅನ್ನುವಂಥವನು ಯೋಗಿಯ ವಿರುದ್ಧವಾಗಿ ಎಂತಹ ಮಾತನಾಡಿದ್ದಾನಂದ್ರೆ, ಒಬ್ಬ ಸಿಎಂನ ವಿರುದ್ಧವಾಗಿ ಈ ದೇಶದಲ್ಲಿ ಮಾತ್ರ ಇಂತಹ ಮಾತನ್ನ ಆಡಲಿಕ್ಕೆ ಸಾಧ್ಯ ಅನಿಸ್ಬಿಡುತ್ತೆ. ಹೌದು, ಯಾಕಂತ ಕೇಳಿದ್ರೆ ಒಂದು ವೇಳೆ ಯೋಗಿ ಇಲ್ಲೇನಾದರೂ ಬಂದಿದ್ದೇ ಆದರೆ ನೆಲದಾಳದಲ್ಲಿ ಹೂತು ದಫನ್ನು ಮಾಡ್ತೀವಿ ಅಂತ ಅಲ್ಲಿ ನೆರೆದಿರ್ತಕ್ಕಂತಹ ಜನರ ಮುಂದೆ ಸಭೆಯ ಮುಖಾಂತರ ಅವರಿಗೆ ಸೂಚನೆಯನ್ನ ಕೊಡ್ತಾನೆ. ಎಂತಹ ವಿಪಕ್ಷಗಳು ನಿರ್ಲಕ್ಷ್ಯ ವಿಪಕ್ಷಗಳಂದ್ರೆ ಯಾವೊಬ್ಬ ವಿಪಕ್ಷದ ನಾಯಕನೂ ಕೂಡ ಈ ದೊಂಬೆ ಎಬ್ಬಿಸ್ತಾ ಇರುವಂಥದ್ದು, I love Mohammed ಎನ್ನುವಂತಹ ಪ್ರತಿಭಟನೆ ಮಾಡೋದು, ಇದೆಲ್ಲವೂ ಕೂಡ ತಪ್ಪು. ಏನೇ ಇದ್ರೂ ನಿಮ್ಮ ಮನದಾಳದಲ್ಲಿ ಇರಬೇಕು, ಭಕ್ತಿ ಇದ್ದರೆ ನಿಮ್ಮ ಮನದಲ್ಲಿ ಇರಬೇಕು ಅಂತ ಯಾವ ಒಬ್ಬ ವಿಪಕ್ಷ ನಾಯಕನೂ ಕೂಡ ಹೇಳ್ತಾ ಇಲ್ಲ. ಸದ್ಯ ಮಹಾರಾಷ್ಟ್ರದ ಸರ್ಕಾರ ಇದರ ಬಗ್ಗೆ ಕ್ರಮವನ್ನ ಕೈಗೊಂಡಿದೆ. ಈ ಅಶ್ಫಾಕ್ ನಿಸಾರ್ ಶೇಖ್ ಅನ್ನುವಂಥವನ್ನ ಹುಡುಕಾಡ್ತಾ ಇದ್ದಾರೆ, ಗಂಭೀರವಾದಂತಹ ಶಿಕ್ಷಣನ ಹಾಕಿದ್ದಾರೆ. ಸೊ ಸಿಕ್ತ ತಕ್ಷಣ ತಕ್ಕ ಶಾಸ್ತಿಯನ್ನ ಕೂಡ ಮಾಡಲಾಗ್ತದೆ. ಇದಾದ ಬಳಿಕ ಸಾಕಷ್ಟು ಕಡೆ ಈ ರೀತಿ ಘಟನೆಗಳು ನಡೆದವು. ಅಲ್ಲಲ್ಲಿ ಈ I love ಅನ್ನುವಂತಹ ಮೊಹಮ್ಮದ್ ಎನ್ನುವಂತಹ ಸ್ಟಿಕರ್ಗಳನ್ನ ಬಂದು ಹೋದಂಥವರ ಬೈಕ್ಗಳಿಗೆ, ಕಾರ್ಗಳಿಗೆ ಅಂಟಿಸಲಾಗಿತ್ತು. ಇದು ಆ ಒಂದು ಧರ್ಮದಲ್ಲಿನೇ ಒಂದು ಅಪಹೇಳಿಕೆಗಳು ಕೂಡ ಸೃಷ್ಟಿ ಆದ್ವು. ಹೌದು, ಇದು ಏನೇ I love Mohammed ಇದ್ರು ತಮ್ಮ ಮನದಲ್ಲಿ ಇರಬೇಕು. ಈ ರೀತಿ ಬಹಿರಂಗವಾಗಿ ಪ್ರತಿಭಟನೆ ಮಾಡೋದಾಗಿರ್ಲಿ, ಇನ್ನೊಬ್ಬರ ಬೈಕ್ ಕಾರ್ಗಳಿಗೆ ಹಚ್ಚೋದಾಗಿರ್ಲಿ, ಇದೆಲ್ಲವೂ ಕೂಡ ದೇವರು ಒಪ್ಪೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ನಾವು ಈ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಅವರೇ ಧರ್ಮದ ಒಂದು ಕೆಲವೊಂದಿಷ್ಟು ತಿಳಿದಿರ್ತಕ್ಕಂತಹ, ತಿಳುವಳಿಕೆ ಇರ್ತಕ್ಕಂತಹ ಪ್ರಜೆಗಳು ಹೇಳ್ತಾರೆ, I love Mohammed ಎನ್ನುವಂತಹ ಇಂಗ್ಲೀಷ್ ವರ್ಡು ನಮ್ಮ ಧರ್ಮದಲ್ಲಿ ಇಲ್ವೇ ಇಲ್ಲ, ನಾವು ಇಂಗ್ಲೀಷ್ ಎಲ್ಲಿ ಬಳಸ್ತೀವಿ ಅಂತ ಸ್ಪಷ್ಟಪಡಿಸ್ತಾ ಇದ್ರು. ಸೊ ಹಾಗಾಗಿ ಇದು ನಮ್ಮ ಮನದಲ್ಲಿ ಇರಬೇಕು, ಈ ರೀತಿ ಬಹಿರಂಗವಾಗಿ ವ್ಯಕ್ತಪಡಿಸುವಂತಹ ಹೇಳಿಕೆ ಅಲ್ವೇ ಅಲ್ಲ ಅಂತ ಅವರದೇ ಆದಂತಹ ಧರ್ಮದ ತಿಳಿದಿರತಕ್ಕಂತಹ ಪ್ರಜೆಗಳು ಹೇಳ್ತಾ ಇದ್ರು. ಆ ತಿಳಿದಿರ್ತಕ್ಕಂತಹ ಪ್ರಜೆಗಳಷ್ಟು ಬುದ್ಧಿ ವಿರೋಧ ಪಕ್ಷದ ನಾಯಕರಿಗಿಲ್ಲ ಕಣ್ರಿ. ನಮ್ಮ ದೇಶದಲ್ಲಿ ಈ ರೀತಿ ವೋಟ್ ಬ್ಯಾಂಕ್ ಒಡಿಬಾರ್ದಂತ ಹೇಳ್ಬಿಟ್ಟು ಏನು ಬೇಕಾದ್ರೂ ಕೂಡ ಮಾಡ್ಲಿಕ್ಕೆ ರಾಜಕಾರಣಿಗಳು ಹಿಂದೆ ಸರಿಯೋದಿಲ್ಲ. ಯಾವ ಧರ್ಮದ ವಿರುದ್ಧವಾಗಿನೂ ಕೂಡ ಅಂದ್ರೆ ಬೆಂಕಿ ಹಚ್ಚುವ ಕಾರ್ಯಗಳನ್ನ ನಿಲ್ಲಿಸೋದಕ್ಕೆ ಹಿಂಜರಿಯೋದಿಲ್ಲ. ಸೊ ಈ ರೀತಿ ಬೆಂಕಿ ಹಚ್ಚುವ ಕಾರ್ಯ ಮಾಡಿಕೊಂಡು ವೋಟ್ ಬ್ಯಾಂಕ್ಗಳನ್ನ ಫಿಕ್ಸ್ ಮಾಡ್ಕೊಂಡು ಬಿಡ್ತಾರೆ. ಇದರ ಜೊತೆಗೆ ಇನ್ನಷ್ಟು ಹೇಳಿಕೆಗಳು ಕೂಡ ಕೇಳುವ ಒಂದು I love Mohammed ಅಂದ್ರೆ ಲವ್ ಮಾಡುವಂತಹ ವಿಚಾರ, ಪ್ರೀತಿಯನ್ನು ಹಚ್ಚುವಂತಹ ವಿಚಾರ, ಇದರಲ್ಲಿ ಯಾಕೆ ಈ ರೀತಿ ದೊಂಬೆ ಎಬ್ಬಿಸ್ತಾ ಇದ್ದಾರೆ? ಸೊ ಈ ರೀತಿನೂ ಕೂಡ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಹೌದು, ಈ I love Mohammed ಅಂದ್ರೆ ಲವ್ ಮಾಡಬೇಕು, ಪ್ರೀತಿಯನ್ನ ಹಂಚಿಕೊಳ್ಳಬೇಕು ಇನ್ನೊಬ್ಬರ ಜೊತೆಗೆ. ಸೊ ದೇವರ ಜೊತೆಗೆ, ದೇವರಲ್ಲಿ ನಾವು ಪ್ರೀತಿಯನ್ನ ಹಂಚಿಕೊಳ್ಬೇಕು. ಅದನ್ನ ಬಿಟ್ಟು ಇದನ್ನ ಬಹಿರಂಗವಾಗಿ ತೋರಿಸಿಕೊಡೋದು, ಸ್ಟಿಕರ್ಗಳನ್ನ ಅಂಟಿಸೋದು, ಪ್ರತಿಭಟನೆಗಳನ್ನ ಮಾಡೋದು, ಗಲಭೆಗಳನ್ನ ಎಬ್ಬಿಸೋದು, ಅಧಿಕಾರಿಗಳ ಮೇಲೆ ಕಲ್ಲನ್ನ ತೂರಾಟ ಮಾಡೋದು, ಸರ್ಕಾರದಲ್ಲಿ ಅವ್ಯವಸ್ಥೆ ತರೋದು, ಇಲ್ಲಿ ಜನಸಾಮಾನ್ಯರಲ್ಲಿ ಗಲಭೆಗಳನ್ನ ಉಂಟು ಮಾಡೋದು, ಇದೆಲ್ಲವೂ ಕೂಡ ಒಂದು ಘರ್ಷಣೆಗೆ ವಾದ ಆಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಸರಿಪಡಿಸಲಿಕ್ಕೆ ಯೋಗಿ ಸರ್ಕಾರ ಈಗ ಸಿದ್ಧತೆಯನ್ನು ಪಡಿಸ್ಕೊಂಡಿದೆ. ಪೊಲೀಸವರಿಗೂ ಫ್ರೀ ಹ್ಯಾಂಡ್ ಕೂಡ ಕೊಟ್ಟಿದೆ. ಈ ಘಟನೆ ಇಂತಹದ್ದೊಂದು ಎಲ್ಲೇ ನಡೆದಿದ್ರು ಸಹಿತ ಅದೇ ರೀತಿ ಒಂದು ಪ್ರತಿಕ್ರಿಯೆಯನ್ನು ತೋರಿಸಬೇಕು ಪೊಲೀಸರು. ಆದಷ್ಟು ಇಂತಹ ಘಟನೆಗಳು ಆಗದೇ ಇರುವುದಕ್ಕೆ ನೋಡ್ಕೊಳ್ಬೇಕು. ಅದು I love Mohammed ಆಗಿರಲಿ, I love Mohammed Mahadev ಆಗಿರಲಿ, ಯಾವುದೇ ರೀತಿ ಪ್ರತಿಭಟನೆಗಳು ಕೂಡ ಆಗಬಾರದು. ತಮ್ಮ ದೇವರ ಪ್ರೀತಿ ತಮ್ಮ ಮನದಲ್ಲಿ ಇರಬೇಕು, ತಮ್ಮ ಧರ್ಮದಲ್ಲಿ ಇರಬೇಕು. ಸೊ ಹಾಗಾದರೆ ಸ್ನೇಹಿತರೆ, ಸೊ ಈ ವಿಷಯದ ಬಗ್ಗೆ, ಈ ಗಲಭೆಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.